ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಹಿರೇಅರಳಿಹಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಸಂಗಣ್ಣ ಕರಡಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಲಪ್ಪ ಬಸಪ್ಪ ಆಚಾರ್, ವಿಧಾನ ಪರಿಷತ್ ಸದಸ್ಯರಾದ ಹೇಮಲತಾ ನಾಯಕ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ವ್ಯವಸ್ಥಾಪಕರು 70 ವರ್ಷ ಅಂದ್ರೇನು 50.
ಇದೀಗ ತಾನೇ ಲೋಕಸಭಾ ಸದಸ್ಯರು ತಿಳಿಸಿದ ಹಾಗೆ ನಮ್ಮ ಸಂಕಲ್ಪ ವಿಕಸಿತ.
ಬಳಿಕ ದೂರದರ್ಶನದೊಂದಿಗೆ ಸಂಸದ ಸಂಗಣ್ಣ ಕರಡಿ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆ 56ನೇ ದಿನಕ್ಕೆ ಕಾಲಿಡುತ್ತಿರುವ ಸಂದರ್ಭದಲ್ಲಿ ಜಿಲ್ಲೆಯ ಎರಡೂ ತಾಲೂಕುಗಳಲ್ಲಿ ಯಾತ್ರೆ ಪೂರ್ಣಗೊಂಡಿದೆ.
ವಿಶೇಷವಾಗಿ ನಮ್ಮ ಕೊಟ್ಟಿದ್ದಾರೆ.
ಒಟ್ಟು 37 ಗ್ರಾಮಗಳಲ್ಲಿ ಯಾತ್ರೆ ಯಶಸ್ವಿಯಾಗಿ ಆಯೋಜಿಸಲಾಗಿದ್ದು, ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದು ಹೇಳಿದರು.
ಎಲ್ಲ ಕಡೆ ಕೂಡ ತುಂಬಾ ರೆಸ್ಪಾನ್ಸ್ ಸಿಗ್ತದೆ. ಎಲ್ಲ ರೈತರು ಇನ್ವಾಲ್ವ್ ಆಗ್ತಾ ಇದ್ದಾರೆ, ಎಲ್ಲ ಕಾರ್ಮಿಕರು ಇನ್ವಾಲ್ವ್ ಆಗ್ತಾ ಇದ್ದಾರೆ ಮತ್ತು ಮಹಿಳೆಯರು ಇನ್ವಾಲ್ವ್ ಆಗ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮ ಮೋದಿಯವರದ್ದು ಏನು ಇವತ್ತ ಯೋಜನೆಗಳಿವೆಯಲ್ಲ, ಆ ಯೋಜನೆಗಳನ್ನ ತಿಳ್ಕೊಳ್ತಕ್ಕಂಥದಕ್ಕ ಮತ್ತು ಅವರ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಹಕಾರಿ ಆಗ್ತಕ್ಕಂಥದ್ದು ಒಂದು ಇದರಲ್ಲಿ.
ಫಲಾನುಭವಿ ಮಲ್ಲಿಕಾರ್ಜುನ್, ಕಿಸಾನ್ ಸಮ್ಮಾನ್ ಯೋಜನೆಯಡಿ ವರ್ಷಕ್ಕೆ 3 ಕಂತುಗಳಲ್ಲಿ 6,000 ರೂಪಾಯಿ ಹಣ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದ್ದು, ಕೃಷಿ ಚಟುವಟಿಕೆಗೆ ನೆರವಾಗಿದೆ ಎಂದು ಹೇಳಿದರು.
ಸರ್, ಇನ್ನೂ ಚೆನ್ನಾಗಿ ರೈತರು ಇಂಪ್ರೂವ್ ಆಗ್ತಾರೆ. ರೈತ ಮೋದಿಯವರೇ ನೆಕ್ಸ್ಟ್ ಅವರ ಪ್ರಧಾನಮಂತ್ರಿ ಆಗ್ಬೇಕಂತ ನಮ್ಮ ಆಸೆ ಸರ್.
ಎಲ್ಲ ಬಡ ರೈತ ಕುಟುಂಬಗಳಿಗೆ
ಫಲಾನುಭವಿ ಪ್ರವೀಣ್ ಕುಮಾರ್, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್, ಫಸಲ್ ಬಿಮಾ ಸೇರಿದಂತೆ ಇತರ ಯೋಜನೆಗಳಿಂದ ಬಡವರು, ರೈತರು ಸೇರಿ ಎಲ್ಲಾ ವರ್ಗದ ಜನರಿಗೆ ಅನುಕೂಲವಾಗಿದ್ದು, ಅರ್ಹ ಸಾರ್ವಜನಿಕರು ಯೋಜನೆಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಕೊಂಡಿದ್ದಾರೆ. ಇದರಿಂದ ರೈತಾಪಿ ವರ್ಗದವರಿಗೆ ತುಂಬಾ ಅನುಕೂಲ ಆಗಿದೆ. ಇವಾಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಬಂದ ಮೇಲೆ ಆ ಒಂದು ಉಚಿತ ಉಜ್ವಲ ಯೋಜನೆಯಲ್ಲಿ ಉಚಿತ ಸಿಲಿಂಡರ್ ವ್ಯವಸ್ಥೆಯನ್ನ ಪ್ರಧಾನಮಂತ್ರಿ ಅವರು ಕಲ್ಪಿಸಿಕೊಟ್ಟಿಂದ ಎಲ್ಲ ಬಡ ಜನರಿಗೆ, ಮಹಿಳೆಯರಿಗೆ ತುಂಬಾ ಅನುಕೂಲ ಆಗಿದೆ.
ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಮಾದಿಹಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಈ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ, ಕರಪತ್ರ ಹಂಚಿಕೆ ಹಾಗೂ ಡ್ರೋನ್ ತಂತ್ರಜ್ಞಾನ ಬಳಕೆ ಕುರಿತ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ನಾವು ಸಂಘ ಮಾಡಿ 20 ವರ್ಷ ಆಗಿದೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮೀದೇವಿ ಸ್ವಸಹಾಯ ಸಂಘದ ಸದಸ್ಯರಾಗಿ ರಾಷ್ಟ್ರೀಯ ಜೀವನೋಪಾಯ ಗ್ರಾಮೀಣ ಯೋಜನೆಯಡಿ ಸಾಲ ಪಡೆದು ಹೈನುಗಾರಿಕೆಯಲ್ಲಿ ತೊಡಗಿದ್ದು, ಈ ಯೋಜನೆ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ನಮ್ದು ಉಳಿತಾಯ ಎಲ್ಲ 20 ಒಳ್ಳೆ ಉಪಯೋಗಕ್ಕೆ ಬಳಸ್ಕೊತಾ. ನಾವು ಹಸು ತಗೊಂಡಿದ್ದೀವಿ. ಹಸು ಹಾಲು ಕರ್ದಾಕಿ ಚೆನ್ನಾಗಿ ಸಂಘ ಕಟ್ತೀವಿ.
ಸಂಘ ಆಗಿ ಆಗಲೇ 20 ವರ್ಷ ಆಯಿತು.
ಮತ್ತೋರ್ವ ಫಲಾನುಭವಿ ಮಂಜುಳಾ, ಸ್ವಸಹಾಯ ಸಂಘದ ಸದಸ್ಯರಾಗಿರುವ ತಾವು ಕೇಂದ್ರದ ಯೋಜನೆಯಡಿ ಸಾಲ ಪಡೆದು ಹೈನುಗಾರಿಕೆಯಲ್ಲಿ ತೊಡಗಿದ್ದು, ಹಾಲು ಹಾಗೂ ಹಸುವಿನ ಗೊಬ್ಬರ ಮಾರಾಟದಿಂದ ಬಂದ ಹಣದಲ್ಲಿ ಸಾಲ ಮರುಪಾವತಿಸುತ್ತಿದ್ದು, ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದರು.
ಆರ್ಥಿಕವಾಗಿ ಮುಂದುವರೆದು ಇವಾಗೆಲ್ಲ ಒಂದೊಂದು ಲಕ್ಷ ಒಬ್ಬೊಬ್ರಿಗೆ ಕೊಡ್ತಾ ಇದ್ದಾರೆ. ಅದರಿಂದ ಮುಂದುವರ್ಕೊಂಡು ನಾವೆಲ್ಲ ಚೆನ್ನಾಗಿದ್ದೀವಿ ಸಂಘದಲ್ಲಿ.
ಕೇಂದ್ರ ಸರ್ಕಾರದಿಂದ
ದಾನ್ ಸಂಸ್ಥೆಯ ಆರ್ಥಿಕ ಸಾಕ್ಷರತಾ ಪ್ರತಿನಿಧಿ ರಾಧಾ, ಪ್ರತಿನಿತ್ಯ ಹಳ್ಳಿಗಳಲ್ಲಿ ಕೇಂದ್ರದ ಯೋಜನೆಗಳ ಲಾಭ, ಬ್ಯಾಂಕ್ ವ್ಯವಹಾರದ ಬಗ್ಗೆ ಜನಜಾಗೃತಿ ಮೂಡಿಸುವ ಕಾರ್ಯ ಮಾಡುತ್ತಿದ್ದು, ಈಗ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದಡಿ ಜನರಿಗೆ ಯೋಜನೆಗಳ ಸದುಪಯೋಗದ ಬಗ್ಗೆ ಮಾಹಿತಿ ನೀಡಿ ಆರ್ಥಿಕ ಸ್ವಾವಲಂಬನೆಯತ್ತ ಕೊಂಡೊಯ್ಯಲು ಶ್ರಮಿಸುತ್ತಿರುವುದಾಗಿ ತಿಳಿಸಿದರು.
ಕವರ್ ಮಾಡ್ತಾರೆ. ಒಂದು ಪಂಚಾಯಿತಿಯಲ್ಲಿ ಮಾಡಿದ್ರೆ ಆ ಪಂಚಾಯಿತಿ 10 ಹಳ್ಳಿನೂ ಭಾಗಿಯಾಗ್ತದೆ. ಇಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮತ್ತು ಬ್ಯಾಂಕ್ಗಳಲ್ಲಿ ಏನೇನು ಅನುಕೂಲಗಳಿದೆ, ಮುದ್ರಾ ಲೋನ್ ಆಗಿರ್ಬೋದು, ಈ ಪ್ರತಿಯೊಂದು ಅನಕ್ಷರಸ್ಥರಿಗೆ ಅರಿವು ಇಲ್ದಲೇ ಇರೋ ಕಾರಣ ಈ ಸವಲತ್ತುಗಳನ್ನ ತಗೊಳ್ಳೋದು ಕಡಿಮೆ ಆಗಿದೆ. ಇದನ್ನು ನಾವು ಅರಿವು ಮೂಡಿಸಿ ಪ್ರತಿಯೊಬ್ಬರು ಈ ಸವಲತ್ತುಗಳನ್ನು ತಗೋಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಪ್ರಯೋಜನ ಪಡ್ಕೊಂಡು ಪ್ರತಿಯೊಬ್ಬರು ಅನುಕೂಲ ಪಡ್ಕೊಳ್ಳಿ ಅನ್ನೋ ಒಂದು ಇದಕ್ಕೋಸ್ಕರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲರೂ ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರಯೋಜನನ ಪಡ್ಕೊಳ್ಳಿ.